ಅಲ್ರಿ ಸರ, ಸಾಲಿ ಸುಟ್ಟಿದ ಕಳ್ಳಕತ್ತಿಲ್ರಿ, ಸಾಲಿ ಜೋಡಿ ನೀವು ಸುಡ್ಲಿಲ್ಲಲ್ರಿ, ಅದ ಕಳ್ಳಕತ್ತೀವ.
ಹ್ಞೂ, ಹೌದು, ಭಾಳ ಮೂಲ ಆಗಿದ್ರಿ ನಮಗ.
ಮಾಸ್ತರ ಏನ್ ಮಾತಾಡ್ತೀರಿ ನೀವು?
ಹೌದು
ನಾಲ್ಕು ಮಂದಿ ಕೆಲಸ ಹೆಂಗಾಗ್ಲಕತ್ತದ ಗೊತ್ತದೇನ್ರಿ?
ಹೌದು.
ತಾವೆಲ್ಲ ಅದರ ಸಲುವಾಗಿ ಕೂತಿದ್ರಿ. ವಿಷಯ ಬಹಳ ಮಾತಾಡಂಗಿಲ್ಲ, ಯಾಕಂತ ಕೇಳಿದ್ರೆ ವಿಷಯದ ಹಂತದು ಮುಗಿದು ಹೋಗ್ಯದ ಈಗ.
ಹಾ,
ಆದ್ರ ಒಂದು ಮಾತು ಹೇಳಿದ್ರ ಸಲುವಾಗಿ ವಿಷಯದ ಕಡೆ ಬರಬೇಕಯ್ಯ.
ಬರ್ರಿಲ್ಲ ಬರ್ರಿ.
ನಮ್ಮ ಸರ್ಜೋಡಿ ಮಾತಾಡುವಂತ 40 ವರ್ಷಿನ ಗಡಿ,
ಹಾ, ಅಪ್ಪಾಜಿಯವರು.
ನನಗ ಬೀರದೇವರ ಗುಡಿ ಸುತ್ತ ಹಾಕುವಂತ ಗಡಿ ತಗೊಂಡು ಒಂದ್ ಮಾತು ಹೇಳಿದ್ರ ಅವರು.
ಹಾ, ಏನ್ ಹೇಳಿದ್ರಿ?
ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ,
ಆಕಾಶ್.
ಇವು ಪಂಚತತ್ವಗಳು.
ಹೌದ್ರ?
ಇದ್ರ ಒಳಗ ಆಕಾಶನು ಕಾಣ್ತದ ಅಂದ್ರ ಅವ್ರು ಅಂದಾರಲ್ರಿ.
ಹಾ, ಅಂದಾರ್ರಿ.
ಇದು ಮ್ಯಾಗ ಕಾಣಿಸೋದ ಆಕಾಶ ಅಂದ್ರು.
ಹಾ,
ಹುಚ್ಚು ಸುಳಿ ಮಗನ ವಯಸ್ಸಾಗ್ಯದ, ಸುಮ್ ಮನ್ಯಾಗ ಹೋಗಿ ಸೈ, ನೀ ಮಾತಾಡ್ಬೇಡ ಟೇಜ್ ಮ್ಯಾಗ ಬಂದು.
ಅಲ್ಲ, ಅರು ಮರು ಹಿಡ್ಲಿಗಿತ್ತದ ವಯಸ್ಸು.
ವಯಸ್ಸಾಗ್ಯದ ನಿನಗ. ಅರು ಹಿಡ್ದ ಮತ್ತೇನಂದ್ರು ಗಾಳಿನೂ ಕಾಣ್ತದತ್ರಿ. ಯಾವನೇ ಕಾಣಿಸ್ಯದ್ರಿ ಗಾಳಿ?
ಹೌದಾ?
ಬೆಂಕಿ ಕಾಣಿಸ್ಯದ ಒಪ್ಕೊಂಡ, ಬೆಂಕಿ ಕಾಣಿಸ್ಯದ ಒಪ್ಕೊಂಡ.
ಹಾ, ಹೌದು.
ಗಾಳಿ ಕಾಣಿಸ್ತದ, ಆಕಾಶನು ಕಾಣಿಸ್ತದ. ಮ್ಯಾಗ ನೋಡ್ರಿ ಆಕಾಶ ಅದತ್ತ.
ಹಾ,
ಎಲ್ಲಿ ಮಾತಾಡ್ಲಕತ್ತೀರಿ?
ಹೌದಾ?
ಆಕಾಶ ಕಾಣ್ತದ, ಮ್ಯಾಗ ಕಾಣಿಸದ.
ಹಾ,
ಮಾಡ ಮುಗಿಲದು, ಮಾಡ ಮುಗುಲತ್ತಾರ ಅದಕ್ಕ,
ಹೌದಾ? ಹಾ,
ಅದಕ್ಕ ಆಕಾಶ ಅನ್ನಂಗಿಲ್ಲ.
ಹೌದು.
ನಿನಗ ವಯಸ್ಸಾಗ್ಯದ, ಸುಮ್ಮ ಒದರಾಡ್ಬೇಡ.
ಹಾ
ಹಾ, ಸುಮ್ಮ ಏನಾರ ಹೇಳಿದ ಹಠ ಒಟ್ಟ ಹೇಳ್ ನೋಡ್ರಿ.
ಹಾ ಹಾ.
ನಾ ಏನ್ ಹೇಳಿದ?
ಏನ್ ಹೇಳಿದ್ರಿ?
ನಿಜಗುಂಡ್ರ 5 ಸ್ಥಳ ಕಟ್ಟವ.
ಹೌದು.
ಯಾವ್ಯಾವು?
ಹಾ,
ಒಂದನೇದು ಶಿವಕಾರುಣ್ಯ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚಾರಿ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ, ಜ್ಞಾನ ಪ್ರತಿಪಾದನ ಸ್ಥಳ.
ಹೌದಾ?
ಇವು ಬರೀ ಉಚ್ಚಾರ ಹೇಳ್ರಿ ಅಂದಿದ್ನ, ಅದು ಹೇಳೋದ್ ಬಿಡ್ರಿ.
ಹಾ, ಬೇಡ್ರಿ.
ಇದ್ರ ಮ್ಯಾಗ ನಿಂತು ಮಾತಾಡ್ರಿ ಅಂದ ಕೂಡ್ಲೆ ಬಂದರಿಪ್ಪ.
ಹಾ
ಸಕುಬಾಯಿ ಎಂತ ಭಕ್ತಿ ಮಾಡ್ದಳ್ರಿ.
ಹಾ ರೀ.
ಉಪಾಸ ಖಾಂಡ, ಭಕ್ತಿ ಕಾಂಡ, ಉಪಾಸ ಕಾಂಡ, ಭಕ್ತಿ ಕಾಂಡ, ಕರ್ಮ ಕಾಂಡ, ಉಪಾಸ ಕಾಂಡ ಮತ್ತು ಜ್ಞಾನ ಕಾಂಡ.
ಹೌದು. ಹೌದಾ?
ಇದು ಸರ್ವಸಾಧಾರಣ ಎಲ್ಲರಿಗೂ ತಿಳಿಯುವಂತ ಮಾತಲ್ಲ.
ಹೌದು.
ಜ್ಞಾನ ಕಾಂಡದೊಳಗೆ ನಿಂತು ಮಾತಾಡ್ರಿ ಅಂತ ಹೇಳಕತ್ತೀನಿ. ಇನ್ನು ನೀವು ಎಲ್ಲಿ ನಿಂತು ಮಾತಾಡ್ಲಕತ್ತೀರಿ ಗೌಡ್ರ?
ಹಾ,
ಎಲ್ಲಿ ನಿಂತು ಮಾತಾಡ್ಲಕತ್ತೀರಿ?
ನಮಗೆ ಗೊತ್ತಾಗಲ್ಲಾಗ್ಯದ್ರಿ.
ಇದು ಎಲ್ಲ ಬರೇ ಗೌಡ್ರಿದ್ದೇವ ಅಂತೇಳಿ ಮಾತಾಡೋರು ನೋಡ್ರಿ. ಅಂದ್ರೆ ಗೌಡ್ರ ಅಂದ್ರೆ ಅವ್ರದ್ದೆಲ್ಲ ನಡೀತದಲ್ರಿ.
ಹಾ,
ಏನ್ ಹೇಳಿದ್ರು ನಡೀತದ ತಿಳ್ಕೊಂಡು.
ಪಂಚಾಯತಿ ಹೇಳೋರು.
ಹಾ, ಅದಕ್ಕ ಇದು ನೀವು ನೀವೇನ್ 4-5 ಮಂದಿ ಕೂಡಿರಿಲ್ಲ, ನೀವು 5 ಮಂದಿ ಕೂಡಿದ್ರು ಲೆಕ್ಕ ನಿಮ್ಮದು ಕಲಿಯಲಾಗ್ಯದ.
ಹೌದು. ಕಲಿಯಲಾಗ್ಯದ ಕಲಿಯಲಾಗ್ಯದ್ರಿ, ಗೌಂಟಿ ಲೆಕ್ಕ ಆಗಲಾಗ್ಯದ.
ನೀವು ಯಾಕೆ ಇಟ್ಟು ಮಂದಿ ಹರ್ಕೊಂಡು ನಾ ಏನ್ ಹೇಳಿನಿ ನಿಮ್ಗೆ 3 ಮಂದಿಗೆ ನಾ ಏನೋ ಅನ್ನಂಗಿಲ್ಲ ಅಂದ ಕೂಡಲೇ ಇವು 3 ಎದ್ದವ್ರಿ ಗಡಿಗಳು.
ಹಾ.
ಆ ಮಾಸ್ತರ್ ಬಂದನ್ರಿ, ಏ ನೀವು ಆಸು ಮಂದಿ ಬಿಡ್ರಿ ನಾ ಬಿಡಲ್ಲತ್ತ.
ಹಾ ಹಾ
ನೀ ಏನ್ ಮಾಡವ? ನೀ ನಿಮ್ ಬಾಂಬೆಗೆ ಹೋಗ, ನೀನ್ ಬಾಂಬೆ ಶೇಟ್ ಆಗಿದಿ, ನಾ ನೋಡಿಲ್ಲ ನಿನಗ, ನಿನ್ ಜೋಡಿ ಹಾಡಿಲ್ಲ.
ಹಾ. ಹೌದು. ಹಾ.
ಮೊನ್ನೆ ಇವ್ರ ಸಾಲ್ಯಾಗ ಉರಿ ಹತ್ತಿತ್ರಿ.
ಏನು ಇವ್ರ ಸಾಲ್ಯಾಗ್ರಿ?
ಸಾಲಿಗೆ ಅದು ಗ್ಯಾಸ್ ಏನಾಗ್ತದ
ಹಾ, ಬ್ಲಾಸ್ಟ್
ಬ್ಲಾಸ್ಟ್ ಆಗಿ ಉರಿ ಹತ್ತದ ಸಾಲಿ ಎಲ್ಲ ಸುಡ್ಲಕತ್ತು. ಹುಡುಗರು ಬಂದ ನೋಡ್ರಿ ಕಿಡಿಗೇಡಿ ಇವತ್ತು ಎಲ್ಲ.
ಹಾ.
ಹುಡುಗರು ಕೆಟ್ಟ ಕಿಡಿಗೇಡತ್ತ ಹಚ್ಚ ಜೋರಾಗಿ ಎಳ್ಳಕತ್ತರಿ ಹುಡುಗರು.
ಹಾ.
ಯಾವ ಪಿರು ಮಾಸ್ತರ್ ಅಂದ, ಏನು ತಮ್ಮ ಸಾಲಿ ಸುಟ್ಟು ಎಲ್ಲ ಸಾಲ್ಯಾನ ಸಾಮಾನು ಭಗೋಣಿ ಪಿಗೋಣಿ ಎಲ್ಲ ಸುಟ್ಟು, ನನಗೇ ಚಿಂತೆ ಆಗಿಲ್ಲ, ನೀವು ಎಟ್ಟು ಅಳ್ಳಕತ್ತೀರಿ ಅಂದತ್ರಿ ಅವ.
ಹಾ. ಹೌದಾ?
ಸಾಲಿ ಮಾಸ್ತರ.
ಹಾ.
ಈ ಮಾಸ್ತರ ಅಲ್ರಿ ಸರ, ಸಾಲಿ ಸುಟ್ಟಿದ ಕಳ್ಳಕತ್ತಿಲ್ರಿ, ಸಾಲಿ ಜೋಡಿ ನೀವು ಸುಡ್ಲಿಲ್ಲಲ್ರಿ, ಅದ ಕಳ್ಳಕತ್ತಿ.
ಹೌದು. ಹ್ಞೂ. ಹೌದು, ಭಾಳ ಮೂಲ ಆಗಿದ್ರಿ ನಮಗ.
ಮಾಸ್ತರ ಏನ್ ಮಾತಾಡ್ತೀರಿ ನೀವು?
ಹೌದು.
4 ಮಂದಿ ಕೆಲಸ ಹೆಂಗ ಆಗ್ಲಕತ್ತದ ಗೊತ್ತದೇನ್ರಿ?
ಹ್ಯಾಂಗ್ರಿ?
ವಿಷಯ 4 ಮಂದಿ ಕೂಡಿ 4 ತರ ಮಾಡ್ಲಕತ್ತಾರ್ರಿ.
ಹಾ.
ವಿಷಯ ಕರೆಕ್ಟ್ ಬರಲ್ದು.
ಹೌದು.
ಇಲಿ ಕಡ್ದದ ಕೈಗೆ, ಇಲಿ ಕಡ್ದದ್ರಿ ಕೈ, ಗಳೆ ಹೊಡೆಯತ್ತೆ ಹೊಲ್ದಾಗ ಮಕ್ಕೊಂಡಲ್ಲಿ ಇಲಿ ಕೈ ಕಡ್ದದ.
ಕೈಗೆ ಹಾ.
ಬಂದ ಅಂದೇವಾಡಿ ಊರಾಗ ಡಾಕ್ಟರ್ ಬಲಿ ಬಂದ, ಏನಾಗ್ಯದೋ ಸಿದ್ಕೊಂಡ, ಕೈಗೆ ಇಲಿ ಕಡ್ದದ್ರಿ, ಮತ್ತೆ ಏನ್ ಮಾಡ್ಲಿ, ಇಂಜೆಕ್ಷನ್ ಮಾಡ್ರಿ ಸಾಹೇಬ್ರ, ಭಾರಿ ಕೈ ಬೇನೆ ಆಗ್ಯದ್ರಿ.
ಬಂದ ಹೌದು. ಹಾ.
ನೋಡ್ರಿ ಗಡಿ ಬರೋಬ್ಬರಿ 9 ಫೂಟ್ ಅದ್ರಿ.
ಹಾ.
ಇದ್ ನೀ ಭಾರಿ ಬೀಳ್ತಿ ಹೊತ್ತ.
ಹೌದು.
ನಾ ತಿಳ್ಕೊಂಡಿದ್ದು ಮ್ಯಾಗ ಕುಂದಿರ್ತೇಳಿ, ಎರಡು ಕಾಲ್ ಮ್ಯಾಗಿನ ತಂದು ಹೋಗಿತೀನಿ ಮತ್ತ.
ಹೌದು.
ಹಾ, ಏನೂ ಇಲ್ರಿ, ಬರೇ ಉಂಡ್ ಗೊಳ್ಳಾಗ್ಯದ ನೋಡ್ರಿ ಶರೀರ, ಏನು ಉಳ್ದಿಲ್ಲ. ಸುಮ್ಮ ನಮ್ಮ ಅವು ಕಾಡೋದು ಉಣೋದು ಒಂದೇ.
ಹಾ.
ಇಂಥವ್ರಿಗೆ ಬುದ್ಧಿ ಹತ್ತದ್ರಿ.
ಆಹಾ.
ಉಂಡ್ ಮಕ್ಕಳವ್ರ ಕುಂಭಕರ್ಣ ಏನ್ ನೋಡ್ರಿ ಒಟ್ಟ.
ಹಾ, ಬರೀ ನಿಂತಿರಿ ಊಟ ಆಯ್ತು ಅನ್ನೋದು.
4 ಮಂದಿ ಕೂಡಿ ಕೆಲಸ ಹೆಂಗಾಗ್ಯದ್ರಿ?
ಹ್ಯಾಂಗ್ರಿ?
ಡೈರೆಕ್ಟ್ ಡಾಕ್ಟರ್ ಬಲ್ಲಿ ಬಂದು ಕೂಡ್ಲಿ, ಆಯ್ತ್ರಿ ಗೌಡ್ರ ಇಂಜೆಕ್ಷನ್ ಮಾಡ್ತೇನೆ ಅಂತೇಳಿ ಇಂಜೆಕ್ಷನ್ ಮಾಡಿದ್ರಿ, ಗುಳಿಗೆ ಕೊಟ್ರಿ, ಮಲಮ್ ಕೊಟ್ರು.
ಮಾಡಿದ್ರಿ. ಹೌದು. ಕೊಟ್ರು.
ಡಾಕ್ಟರ್ ಧರ್ಮ ಇಲ್ರಿ ಇದು.
ಹಾ.
ಏನ್ ಮಾಡೋಣ್ರಿ ಅಂತ ಕೇಳಿದ್ರು. ಏನೂ ಇಲ್ಲ, ಊಟ ಮಾಡ್ರಿ, ಗುಳಿಗೆ ತಗೋರಿ, ಮಲಮ್ ಹಚ್ಕೋರಿ ಅಂತ.
ಹಾ.
ಆಯ್ತ್ರಿ ಡಾಕ್ಟರ್ ಸಾಹೇಬ್ರ ಅಂತೇಳಿ ಮನಿಗೆ ಬಂದ್ರಿ ಗೌಡ್ರು.
ಹಾ.
ಬಂದು ಊಟ ಮಾಡಿದ್ರಿ, ಗುಳಿಗೆ ತಗೊಂಡ್ರು, ಮಲಮ್ ಹಚ್ಕೊಂಡ್ರಿ, ಮಕ್ಕೊಂಡ್ರು.
ಹೌದು.
ಮರುದಿವ್ಸ ಮುಂಜಾನೆ ಜಳಕ ಮಾಡಿದ್ರು, ಮತ್ತ ಊಟ ಮಾಡಿದ್ರು, ಗುಳಿಗೆ ತಗೊಂಡ್ರು, ಮಲಮ್ ಹಚ್ಕೊಂಡ್ರು. ಹಿಂಗ 3 ದಿನ ಮಾಡ್ಯಾರಿ ಮಿನಿಮಮ್.
ಹಾ.
3 ದಿನದಾಗ ಗುಳಿಗೆ ಅವ್ರು 3 ದಿನದ ಕೊಡ್ತಾರ ನೋಡ್ರಿ. ಕಡಿಮೆ ಆಯ್ತಾ 3 ದಿನ ಬಿಟ್ಟು ಬರ್ರಿ ಆತರ, ಕಡಿಮೆ ಆಗ್ಲಿಲ್ಲ ಅಂದ್ರೆ ಡಾಕ್ಟರ್ಗಳು ರೂಲ್ಸ್ 3 ದಿನದ ಟ್ರೀಟ್ಮೆಂಟ್ ಕೊಡ್ತಾರ ಅವ್ರು.
ಹೌದು. ಹಾ ಹಾ.
3 ದಿನ ಆಯ್ತಂದ್ರ ಬರ್ರಿ ಅಂದ್ರ ನಾರ್ಮಲ್ ಇದ್ದರ್ರಿ ಮತ್ತ ಆಯ್ತಂತೇಳಿ 3 ದಿನ ಮುಗಿತ್ರಿ, ಮಲಮೆ ಖಾಲಿ ಆಯ್ತು,
ಹೌದು. ಹಾ. ಹಾ, ಕೈನೇ ಕಮ್ಮಿ ಮಾಡಿಲ್ಲ ಇವ್ರದ್ದು ಗೌಡ್ರದು.
ಗುಳಿಗಿನೇ ಖಾಲಿ ಐತ್ರಿ. ಕೈ ಒಂದ್ ಸ್ವಲ್ಪ ಕಡಿಮೆ ಆಗ್ಬೇಕಲ್ರಿ, ಅದು ನನ್ನಂಗಿದ್ದಿದ್ ಕೈ ಈ ಅಳತಿ ಐತ್ರಿಪ್ಪ.
ಹಾ.
ಅದು ಧಮ್ಮ ಬಂಬ ಒಡ್ಲಿಕ್ ಬಂದು.
ಹಾ ಹಾ. ಹೌದು.
ಮೊದಲೇ ಗೌಡ್ರಲ್ರಿ ದರ್ಪ, ಸೀದಾ ಡಾಕ್ಟರ್ ಬಲಿ ಹೋದ್ರಿ.
ಹಾ. ಹಾಗೆ ಡಾಕ್ಟ್ರ.
ನಿನಗೆ ಅಂದೇವಾಡಿಯಾಗ ಯಾರ ಡಾಕ್ಟರ್ ಮಾಡ್ಯಾರ ನಿನಗೆ ಡಾಕ್ಟರ್ಕಿ ಬರ್ತದಿಲ್ಲ?
ಹಾ.
ಗುಳಿಗೆ ತಗೊಂಡಿನಿ, ಮಲಮ್ ಹಚ್ಚಿನಿ, ಎಲ್ಲ ಮಾಡಿ ನನ್ನ ಕೈನೇ ಕಡಿಮೆ ಆಗಿಲ್ಲ, ಚಂದಾಗಿ ನೋಡಂದ್ರು ಗೌಡ್ರು.
ಹಾ. ಹಾ.
ಅಂದ ಕೂಡಲೇ ಅವ್ನು ಡಾಕ್ಟರ್ ಅಂದ, ನೋಡ್ರಿ ಗೌಡ್ರ, ಗುಳಿಗೆ 3 ದಿನದ ಕೊಟ್ಟಿನಿ, ಕಡಿಮೆ ಆಗ್ಬೇಕಾಗಿತ್ತು, ಯಾಕೋ ಕಡಿಮೆ ಆಗಿಲ್ಲಲ್ರಿ.
ಹಾ. ಹಾ.
ಗುಳಿಗೆ ತಗೊಂಡ್ರಿ? ತಗೊಂಡಿನಿ.
ಹಾ.
ಮಲಮ್ ಹಚ್ಚಿರಿ? ಬೇಕಾದಂಗ ಮಲಮೇ ಖಾಲಿ ಆಗ್ಯದ.
ಹಾ.
ಮತ್ತೆ ಎಲ್ಲಿ ಗಾಯಿನೇ ಕಾಣಿಸಲ್ಲಲ್ರಿ ಗೌಡ್ರಿ, ಎಲ್ಲಿ ಹಚ್ಚಿರಿ ಮಲಮ್? ಎಲ್ಲಿ ಒಂದು ಸ್ವಲ್ಪ ಜಾಗೆ ಇಲ್ಲಲ್ರಿ, ಮಲಮ ಒಟ್ಟ ಕಾಣಿಸಲಾಗ್ಯದ, ಹಂಗೆ ಗಾಯ ಅದ, ಎಲ್ಲಿ ಹಚ್ಚಿರೋ? ನಾನು ಇಲಿ ಗುದ್ದಿಗೆ ಹಚ್ಚಿನ್ರಿ ಅಂದತ್ರಿ.
ಹೌದು, ಇಲ್ಲಿ ಅಲ್ಲಿ ಕಡ್ದ ಅಲ್ಲಿ ಹಚ್ಚಿನ್ರಿ.
4 ಮಂದಿ ಕೂಡಿ ಇಲಿ ಗುದ್ದಿಗೆ ಮಲಮ್ ಹಚ್ಚವ್ರೆ.
ಅದೇ.
ಇಲಿ ಗುದ್ದಿಗೆ ಇಲಿ ಗುದ್ದಿಗೆ ಮಲಮ್ ಹಚ್ಚರ ಕಡಿಮೆ ಆಗ್ತದೆ ಅಣ್ಣ.
ಹೌದು. ಎಂದರ ಕೈ ಕಮ್ಮ ಆಗ್ಬೇಕ್ರಿ ಅದು.
ಅಲ್ಲ, ಲಾರಿ ಗಟ್ಲೆ ತಂದು ಬರ್ಕ ಇಲಿ ಗುದನಾಗ ಬರ್ಕದ್ರ ಕೈ ಕಮ್ಮಿ ಆಗ್ತದ.
ಹಾ ಹಾ.
ಏನು ಮಾತಾಡಕ ತಲಿ ತೋರಿಸ್ರಿ ನೀವು, ತಲೆಯನ್ ಕೂದಲು ಹೋಗತ್ತಾನ ಬಿಡಂಗಿಲ್ಲ, ನಾ ಅಟ್ಟ ಅಟ್ಟ ಕೆಟ್ಟ ಐತಿ.
ಹೌದು.
ಅದಕ್ಕ ಹಿಂಗೇನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಕಡ್ದದಲ್ಲ ಅಲ್ಲಿ ಹಚ್ರಿ.
ಹಾ.
ನಿಮಗೊಂದು ಮಾತು ಹೇಳ್ತೀನಿ ಕೊನೆಯದಾಗಿ.
ಏನ್ರಿಪ್ಪ?
ಎಲ್ಲ ಮುತ್ತೇನ ಪದ ಹಾಡ್ಬೇಕಾಗ್ಯದ.
ಹಾ.
ಭಾಳ ಒದರ್ಯಾಡಿ ಒದರ್ಯಾಡಿ ಮತ್ತ ಇವತ್ತು ರಾತ್ರಿ ನಾಳೆ ಹಗಲ ಹಿಂಗ ಹಾಕೊಂಡು ಕಾರ್ಯಕ್ರಮವ ಇಲ್ಲಿವರೆಗೆ ನಿಮಗೆಲ್ಲರಿಗೆ ನಗನಗ್ತಾ ಕಾರ್ಯಕ್ರಮ ಆಗ್ಬೇಕನ್ನೋದೇ ನನ್ನ ಉದ್ದೇಶ.
ಅದಾವು.
ಯಾಕಂದ್ರ ಸಭೆ ಒಳಗೆ ಎಲ್ಲ ಜನರು ಇರ್ತಾರ, ನಗವ್ರು ಇರ್ತಾರ, ಒಳ್ಳೆ ಒಳ್ಳೆ ದೃಷ್ಟಾಂತ ಕೇಳೋರು ಇರ್ತಾರ.
ಹೌದು. ಇರ್ತಾರ.
ಮತ್ ಈಗಾಗಲೇ ನಮ್ಮ ಹುಡುಗರು ಜಾನಪದ ಹಾಡ್ರಿ ಅಣ್ಣ ಅನ್ನೋರು ಇರ್ತಾರ.
ಹಾ ಹಾ.
ಆದ್ರೂ ಕೂಡ ಅದೊಂದು ರೂಢಿನ ಇಟ್ಕೊಂಡಿಲ್ಲ.
ಹೌದು.
ಅದಕ್ಕ ತಾವೆಲ್ಲರೂ ಕೇಳ್ಬೇಕಂತ ತಿಳ್ಕೊಂಡೆ. ಒಳಗೆ ಮಂಗ್ಯಾನಂಗೆ ಮಾತಾಡ್ತೀವಿ, ಒಳಗೆ ನಿಮ್ಗೆ ಒಳ್ಳೆ ದೃಷ್ಟಾಂತ ಹೇಳ್ತೀವಿ.
ಹೌದು. ಹಾ.
ಯಾಕಂದ್ರ ನಾವೊಬ್ಬ ಬಂಜಾರ ಸಮಾಜದವಿದ್ರು.
ಇದ್ರು.
ಬಂಜಾರ ಅಂದ್ರೆ ಗೊತ್ತಾಗ್ತಲ್ರಿ?
ಗೊತ್ತಾಗ್ತಿಲ್ರಿ, ಲಂಬಾಣಿ.
ಲಂಬಾಣಿ ಸಮಾಜ ಅಂದ್ರೆ ಜಾತಿ ಹೇಳ್ಕೊಂಡು ದಿಮಾಕ್ ಹೇಳಗತ್ತಿಲ್ಲ.
ಹಾ.
ಆದ್ರೂ ನಾವೊಂದು ಬ್ಯಾರೆ ಒಂದು ಭಾಷಾ ಬರ್ಲಾರದಂತ ಜಾತಿ ಒಳಗೆ ಹುಟ್ಟಿದ್ರು ಕೂಡ ಎಲ್ಲಾ ಸಮಾಜದ ಜನ
ಹೌದು. ಹೌದು.
ಎಲ್ಲಾರು ಕೂಡಿ ಒಳ್ಳೆ ಒಬ್ಬ ಮಾತಾಡುವಂತ ಹಾಡುವಂತ ಹುಡುಗ ಅಂತೇಳಿ ಏನು ಆಶೀರ್ವಾದ ಮಾಡಿರಲ್ಲ, ಅದೇ ಆಶೀರ್ವಾದ ಇವತ್ತಿನ ದಿವಸ ನಿಮ್ಮ ಮುಂದೆ ತಂದು ನಿಂದ್ರಿಸ್ಯದ.
ಹೌದು. ಹಾ.
ಖರೆ ನಾನು ಕಲೀಲಾರ್ದವ ಇದ್ರು ಕೂಡ ಆ ನಾಲ್ಗಿ ಮ್ಯಾಗ ಏನೋ ಏನು ಸುದ್ದಿ ಏನು ಮಾತಾಡ್ತೀನೋ ನನಗೆ ಗೊತ್ತಿಲ್ಲ. ಆದ್ರೆ ತಾವೆಲ್ಲ ಸ್ವೀಕಾರ ಮಾಡ್ತಿರಲ್ಲ, ನೀವೇ ನನ್ನ ತಂದೆ ತಾಯಿಗಳಂತೇಳಿ ನಿಮಗೆ ನಾನು ಹೆಮ್ಮೆದಿಂದ ಹೇಳಿ.
ಹೌದು ಹೌದು ಹೌದು.
ಯಾಕಂದ್ರ ನನ್ನ ತಂದೆ ತಾಯಿ ನನಗೆ ಹಡದವರು ಮನಿಯೊಳಗದಾರ, ಅವರು ನನಗೆ ಹಡದು ಇಲ್ಲಿ ನಿಮ್ಮ ಮುಂದೆ ಕಳ್ಸ್ಯಾರ.
ಅದಾರ.
ಪ್ರತಿ ಒಂದು ಊರಿಗೆ ನಾವು ಕಲಾವಂತರು ಹೋದೆವ, ನಮ್ಮ ಪಾಲಿಗೆ ತಾಯಿ ಮತ್ತು ತಂದೆಯಾಗಿ ತಾವೆಲ್ಲ ಸ್ವೀಕಾರ ಮಾಡ್ತೀರಿ.
ಹೌದು. ಹೌದು.
ಅದಕ್ಕೆ ಇಲ್ಲಿವರೆಗೆ ಏನಾದರೂ ನಾ ಹಾಡಿರುವಂಥ ಹಾಡಿನಲ್ಲಿ ಮಾತಾಡುವಂಥ ಮಾತಿನಲ್ಲಿ ಸಲಗಿದಿಂದ ಏನಾದರೂ ಅಪ್ಪಿತಪ್ಪಿ ಮಾತಾಡಿದ್ರ ಆ ಮಾತ ತಪ್ಪು ಆಗಿತ್ತು ನನ್ನ ಕಡೆ, ನಮ್ಮ ಮನೆ ಮಗ ಅಂತ ತಿಳ್ಕೊಂಡು ತಾವೆಲ್ಲ ಕ್ಷಮಾ ಮಾಡಬೇಕು.
ಹಾ ಹಾ. ಹೌದು. ಹೌದು. ಹೌದು.
ಜೊತೆಯಲ್ಲಿ ಒಬ್ಬ ಸಂಗೊಳಗಿ ಮಹಾರಾಜರ ಮೇಳಿನೊಳಗೆ ಮಾತಾಡುವಂತ ಒಬ್ಬ ಒಳ್ಳೆ ಕಲಾವಿದರು ಸುದ್ಕೊಂಡ್ ಗೌಡ್ರು, ಅವರಿಗೂ ನಾನು ಏಕವಚನದೊಳಗೆ ಮಾತಾಡೀನಿ ಇವತ್ತ.
ಹಾ. ಹಾ ಹಾ.
ಹುಚ್ಚು ಸುಳಿ ಮಗನ ಅಂದಿನಿ, ಮಳ ಸುಳಿ ಮಗನ ಅಂದಿನಿ.
ಹಾ.
ಆದ್ರ ಅಪ್ಪ ಮಗನ ಒಂದು ರಿವಾಜ್ ಹಿಡ್ಕೊಂಡು ಮಾತಾಡೀನಿ. ಅವರಿಗೂ ಏನಾದರೂ ಒಂದು ಸ್ವಲ್ಪ ಪೆಟ್ಟಗಿಟ್ಟಾಗಿತ್ತಂದ್ರೆ ಅವರು ಕೂಡ ಕ್ಷಮಿಸಬೇಕು.
ಹೌದು.